ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಒಂದು ಮಾವಿನ ಹಣ್ಣಿನ ಗಿಡ, ಗ್ರಾಫ್ಟೆಡ್ ಗಿಡನ ಟೆರೆಸ್ ಮೇಲೆ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಡ್ರಮ್ಮಿನ ಡ್ರಮ್ ಇಡ್ತಾಯಿದ್ದೀನಿ, ನೀರಿನ ಡ್ರಮ್ ಅದು ಹಳೇದು. ಆ ಡ್ರಮ್ಗೆ ನೋಡಿ ಫಸ್ಟು ಅದು ಹೋಲ್ ಇದೆಯಲ್ಲ, ಅದ್ರ ಮೇಲೆ ತೆಂಗಿನಕಾಯಿ ಸಿಪ್ಪೆ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ತೆಂಗಿನಕಾಯಿ ಸಿಪ್ಪೆ ಇಲ್ಲ ಅಂದರೆ ಕೋಕೋ ಪೀಟ್ ಸಿಗುತ್ತೆ, ಆನ್ಲೈನಲ್ಲೆಲ್ಲ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇದರಿಂದ ನಾವು ಮಣ್ಣು ಹಾಕ್ತೀವಲ್ಲ, ಆ ಮಣ್ಣು ಅಲ್ಲೇ ಫಿಲ್ಟ್ರ್ ಆಗತ್ತೆ, ಮಣ್ಣು ಈಚೆ ಬರೋದಿಲ್ಲ. ಸೊ ಮತ್ತು ನೀರನ್ನ ಹಿಡ್ದಿಟ್ಕೊಳ್ಳುತ್ತೆ, ತೇವಾಂಶನ ಹಿಡ್ದಿಟ್ಕೊಳ್ಳೋದ್ರಿಂದ ಗಿಡ ಒಂದಿನ ನೀರು ಹಾಕಿಲ್ಲ ಅಂದರೂ ಕೂಡ ಒಣಗೋದಿಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ತೆಂಗಿನಕಾಯಿ ಸಿಪ್ಪೆನ ತಳಕ್ಕೆ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಸಿಪ್ಪೆ ಹಾಕಿ ಅದ್ರ ಮೇಲೆ ಒಂದು ಲೇಯರ್ ಮಣ್ಣು ಹಾಕಬೇಕು. ಮಣ್ಣು ಹಾಕಿದ ಮೇಲೆ ಅದ್ರ ಮೇಲೆ ಮನೆಯಲ್ಲೇ ಇರುವಂಥ ಕಿಚನ್ ವೇಸ್ಟ್ ಕಿಚನ್ ವೇಸ್ಟ್ ಹಾಕ್ಬೋದು. ಮತ್ತು ನಮ್ಮ ಗಾರ್ಡನಲ್ಲಿರುತ್ತಲ್ವ ಬೇಡದೇ ಇರೋ ಗಿಡಗಳು, ಎಲೆಗಳು, ಗಾರ್ಡನ್ ವೇಸ್ಟ್ ಇರುತ್ತಲ್ವ, ಅದನ್ನು ಕೂಡ ಹಾಕ್ಬೋದು. ಇದನ್ನೆಲ್ಲ ಹಾಕೋದ್ರಿಂದ ಏನು ಗೊತ್ತಾ, ಪಾಟು ತೂಕ ಜಾಸ್ತಿ ಆಗಲ್ಲ, ಮತ್ತು ಮೋಲ್ಡ್ ಮೇಲೆ ತೂಕ ಜಾಸ್ತಿ ಆಗಲ್ಲ. ಇದರಿಂದ ಮೋಲ್ಡ್ಗೆ ತೂಕ ಆಗುತ್ತೆ ಅಂತಾರಲ್ಲ, ಮೋಲ್ಡ್ ಹಾಳಾಗ್ಬಿಡುತ್ತೆ ಅದು ಇದು ಅಂತಿರ್ತಾರೆ ಕೆಲವರು. ನನಗೆ ಅದ್ರ ಬಗ್ಗೆ ಪೂರ್ತಿ ಗೊತ್ತಿಲ್ಲ. ಸೊ ನಾನು ಅದು ತೂಕ ಕಡಿಮೆ ಆಗಲಿ, ಮತ್ತು ಮಣ್ಣನ್ನು ಹೊಂದಿಸೋದು ಕಷ್ಟ, ಬ್ಯಾಂಗ್ಳೂರಲ್ಲಿ ಮಣ್ಣು ಸಿಗೋದು ಕಷ್ಟ ಅಲ್ವಾ, ಮತ್ತು ಮಣ್ಣು ಸಿಕ್ಕಿದ್ರೂ ಕೂಡ ಮೇಲ್ಗಡೆ ಲಿಫ್ಟ್ ಮಾಡೋದು ಇದು ಇದು ಕಷ್ಟ. ಸೊ ನಾನು ಅದಕ್ಕೋಸ್ಕರ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಕೊಟ್ಟಿಗೆ ಗೊಬ್ಬರ, ಮಣ್ಣು, ಕಿಚನ್ ವೇಸ್ಟು ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಕಾಟನ್ ಬಾಕ್ಸ್ ಇತ್ತು ಒಂದು ಹಳೇದು ವೇಸ್ಟು, ಅದನ್ನು ಕೂಡ ನಾನು ಕಟ್ ಮಾಡಾಕಿದ್ದೀನಿ. ಇದನ್ನೆಲ್ಲ ಹಾಕೋದ್ರಿಂದ ಕೊಳೆಯುತ್ತೆ ಮಣ್ಣಿನ ಜೊತೆ ಸರಾಗವಾಗಿ. ಇದೆಲ್ಲ ಕೊಳೆತು ಗಿಡಕ್ಕೆ ಗೊಬ್ಬರ ಆಗುತ್ತೆ. ಮತ್ತು ಕಾಟನ್ ಬಾಕ್ಸ್ ಹಾಕಬೇಕಾದ್ರೆ ಕಬ್ಬಿಣದ್ದೇನಾದರೂ ಇತ್ತಂದರೆ ಅದನ್ನು ಹಾಕಬೇಡಿ, ಪ್ಲಾಸ್ಟಿಕ್ಕು ಹಾಕಬೇಡಿ. ನೋಡಿ, ಇದು ಮಾವಿನ ಗಿಡ, ಗ್ರಾಫ್ಟೆಡ್ ಗಿಡ. ಇದನ್ನು ನಾನು I I T Bangalore ಅಲ್ಲಿ ತೊಗೊಂಬಂದಿದ್ದು. ಅಲ್ಲಿ ಒಳ್ಳೆ ಗುಣಮಟ್ಟದ ಗ್ರಾಫ್ಟೆಡ್ ಗಿಡ ಸಿಗುತ್ತೆ. ಗ್ರಾಫ್ಟೆಡ್ ಗಿಡ ಹಾಕೋದ್ರಿಂದ ಬೇಗ ಹಣ್ಣು ಬಿಡುತ್ತೆ, ತುಂಬ ವರ್ಷಗಳು ಕಾಯಂಗಿರಲ್ಲ. ನಾವು ಟೆರೆಸ್ ಮೇಲೆ ಬೆಳೆಸ್ತೀವಿ ಅಂದರೆ ಬೀಜದಿಂದ ಹಾಕಿರೋ ಗಿಡಗಳನ್ನ ಬೆಳೆಸೋಕ್ಕಾಗಲ್ಲ, ಯಾಕಂದರೆ ಇದು ದೊಡ್ಡ ಮರ ಆಗುತ್ತೆ, ಮತ್ತು ಹಣ್ಣು ಬಿಡೋದು ಲೇಟಾಗುತ್ತೆ. ಸೊ ಗ್ರಾಫ್ಟೆಡ್ ಗಿಡ ಹಾಕೋದ್ರಿಂದ ಬೇಗನೆ ಹಣ್ಣನ್ನು ತಿನ್ಬೋದು. ಮತ್ತು ಜಾಸ್ತಿ ಹಣ್ಣುಗಳು ಸಿಕ್ಕಿಲ್ಲ ಅಂದರೂ ಅಟ್ಲೀಸ್ಟ್ ನಮ್ಮ ಮನೆಗೆ ಬೇಕಾಗುವಷ್ಟು ಸಿಗ ಸಿಗುತ್ತೆ. ನೋಡಿ, ಇದು ಮಣ್ಣು ವೆಟ್ಟಾಗ್ಬಿಟ್ಟಿತ್ತು, ಮಳೆ ಬಂದಿತ್ತಲ್ಲ, ಮಳೆಗೆ ನೆಂದ್ಬಿಟ್ಟಿತ್ತು. ಒಂದು ಕಡೆ ಒಂದು ಚೀಲದಲ್ಲಿ ಹಾಕಿಟ್ಟಿದ್ದೆ.
ಮತ್ತು ನಾನು ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿದ್ದೀನಿ ಇದರಲ್ಲಿ. ಕೊಟ್ಟಿಗೆ ಗೊಬ್ಬರ ಹಾಕಬೇಕಾದ್ರೆ ಅದನ್ನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ವೀಡಿಯೋ ಲೆಂತಿ ಆಗಿಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಅದನ್ನು ವೀಡಿಯೋ ಮಾಡಿಲ್ಲ. ಇದೇ ಥರ ನಾನು ಎಲ್ಲ ಪಾಟ್ಗೂ ಇದೇ ಥರನೇ ನಾನು ಪಾಟ್ ಮಾಡಿರೋ ಪಾಟಿ ಪಾಟಿಂಗ್ ಎಲ್ಲ ಮಾಡಿರೋದು ತರಕಾರಿ ಗಿಡಗಳನ್ನ. ಸೊ ನಾನು ಇದೇ ರೀತಿ ಮಾಡಿರೋದು. ನಮ್ಮ ಮನೇಲಿರೋಂಥ ಕಿಚನ್ ವೇಸ್ಟು ನಾವು ಹೊರಗಡೆ ಎಸೆಯೋದ್ರಿಂದ ಏನೂ ಯೂಸ್ ಇಲ್ಲ. ಈ ಥರ ಗಿಡಕ್ಕೆ ಹಾಕೋದ್ರಿಂದ ಅದಕ್ಕೆ ಗೊಬ್ಬರ ಸಿಗುತ್ತೆ ಗಿಡಕ್ಕೆ. ನಾವು ಜಾಸ್ತಿ ಕೊಟ್ಟಿಗೆ ಗೊಬ್ಬರ ಸಿಗೋದಿಲ್ಲ, ಅದನ್ನೇ ಹಾಕೋಕ್ಕಾಗಲ್ಲ. ಮತ್ತು ನಾವು ರಾಸಾಯನಿಕ ಗೊಬ್ಬರನೂ ಇದಕ್ಕೆ ಬಳಸೋಕ್ಕೆ ಹೋಗಲ್ಲ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ಇದನ್ನು ಮನೇಲೇ ಇರೋವಂಥ ವೇಸ್ಟು, ಕಿಚನ್ ವೇಸ್ಟು ಮತ್ತು ಗಾರ್ಡನ್ ವೇಸ್ಟು ಹಾಕ್ತಾಯಿದ್ದೀನಿ. ಇದರಲ್ಲಿ ಇವನ್ನೆಲ್ಲ ಹಾಕೋದ್ರಿಂದ ಮಣ್ಣು ಫಲವತ್ತಾಗಿರುತ್ತೆ. ಮಣ್ಣು ಫಲವತ್ತತೆ ಅಂದರೆ ಎರೆಹುಳು ಬಂದು ಇದನ್ನು ಮಣ್ಣನ್ನು ಫಲವತ್ತತೆ ಮಾಡುತ್ತೆ, ಈ ಕಿಚನ್ ವೇಸ್ಟ್ ಎಲ್ಲ ತಿನ್ನುತ್ತೆ. ಸೊ ನೋಡಿ, ನಾವು ಈ ತರಕಾರಿ ಗಿಡಗಳನ್ನೆಲ್ಲ ಇದೇ ರೀತಿಯೇ ಪಾಟ್ ರೆಡಿ ಮಾಡ್ಕೊಂಡಿರೋದು ನಾನು. ಇದು ವಾಟರ್ ಮೆಲನ್ನು ತುಂಬ ಚೆನ್ನಾಗಿ ಬಂದಿದೆ ಗಿಡಗಳೆಲ್ಲ. ಇತ್ತೀಚೆಗೆ ಬೆಂಗಳೂರಲ್ಲಿ ಮಳೆ ಬಂತು, ಸೊ ನಮ್ಮ ಗಿಡಗಳೆಲ್ಲ ಫಳಫಳ ಅಂತಿದೆ. ಇದು ನೆಕ್ಸ್ಟ್ ಡೇ ತೆಗ್ದಿರೋ ವಿಡಿಯೋ ನೋಡಿ. ಇದನ್ನು ಇದು ಒಂದು ರೀತಿಯ ಮಾವಿನ ಹಣ್ಣು. ಇದೆಲ್ಲ ತರಕಾರಿ ಗಿಡಗಳು, ಕಡಲೆಕಾಯಿ ಗಿಡ ಒಂದೆರಡು ಟಬ್ಬಲ್ಲಿ ಇಟ್ಟಿದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ಸಿಕ್ಕಿಲ್ಲ ಅಂದರೂ ಕಡಿಮೆ ಪ್ರಮಾಣದಲ್ಲಿ ಸಿಕ್ಕಿದ್ರು ಒಂದು ಖುಷಿ ಏನೋ ನಾವು ಬೆಳೆದಿರೋ ಗಿಡ ಅಂತ. ಸೊ ಇದು ನೋಡಿ ಮಸ್ಕ್ ಮೆಲನ್ನು, ಸಣ್ಣದಾಗಿ ಕಾಯಿ ರೆಡಿ ಆಗ್ತಾಯಿದೆ. ಇದು ಟಬ್ಬಲ್ಲಿ ಇಟ್ಟಿರೋದು ವಾಟರ್ ಆಪಲ್ಲು. ಇವೆಲ್ಲ ಸಣ್ಣ ಸಣ್ಣ ತರಕಾರಿ ಗಿಡಗಳು. ಹಾಗಲಕಾಯಿ ಹಾಕಿದ್ದೀನಿ ನೋಡಿ. ಇದನ್ನು ನಾನು ಇವಾಗ ರೆಡಿ ಮಾಡಿರೋದು ಪಾಟು, ನೆಕ್ಸ್ಟ್ ಡೇ ತೆಗ್ದಿರೋಂಥದ್ದು. ಇದು ನಮ್ಮ ಮನೆ ಮುಂದೆ ಒಂದು ಆರಡಿ ಜಾಗ ಇದೆ, six into Six.
Thanks for watching.